ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡಲಬಾಗಿಲು MULBAGAL. MULBAGAL ನಗರದಲ್ಲಿ ಅಕ್ರಮ ರಾಜಕಾಲುವೆ ಒತ್ತುವರಿಯಿಂದ ದಿನೇ ದಿನೇ ನಿತ್ಯ ಒಂದಲ್ಲ ಒಂದು ಸಮಸ್ಯೆಗಳು ಎದುರಾಗುತ್ತಿವೆ. ಪ್ರಮುಖವಾಗಿ ನಗರದಲ್ಲಿ ಹಾದು ಹೋಗುವ ಎನ್ ಎಚ್ ಫೋರ್ ರಸ್ತೆ ಹಾಗೂ ಹಳೆಯ ಮದ್ರಾಸು ರಸ್ತೆಗೆ ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲಿ ಅಕ್ರಮವಾಗಿ ರಾಜಕಾಲುವೆ ಒತ್ತುವರಿಯಾಗಿದೆ ಎಂದು ಆರೋಪಿಸಿ ಪ್ರತಿಭಟನೆ ನೇತೃತ್ವ ವಹಿಸಿದ ಮುಖಂಡ ಬುಲೆಟ್ ನಾರಾಯಣಸ್ವಾಮಿ. ಪ್ರಮುಖವಾಗಿ ಬುಸಾಲಕುಂಟೆ ಸಮೀಪ ರಾಜಕಾಲುವೆ ಒತ್ತುವರಿಯಾಗಿದ್ದು, ಮಳೆಯ ನೀರು ಸರಾಗವಾಗಿ ಸಾಗದೆ ಕೊಳಚೆಯ ನೀರು, ತ್ಯಾಜ್ಯ ವಸ್ತುಗಳು ಇಲ್ಲಿಯೇ ಸಂಗ್ರಹಣೆಯಾಗಿದ್ದು, ಇಲ್ಲಿನ ಸಾರ್ವಜನಿಕರು ಮೂಗು ಮುಚ್ಚಿಕೊಂಡು ಸಂಚರಿಸಬೇಕಾದಂತಹ ಪರಿಸ್ಥಿತಿ ಎದುರಾಗಿದೆ. ನಗರದ ಬುಸಾಲಕುಂಟೆಯಲ್ಲಿ ಪ್ರಮುಖವಾಗಿ ದಲಿತರು ಮತ್ತು ಅಲ್ಪಸಂಖ್ಯಾತ ಕುಟುಂಬಗಳೇ ಹೆಚ್ಚಾಗಿ ವಾಸವಾಗಿದ್ದು, ಇಲ್ಲಿ ಪ್ರಮುಖವಾಗಿ ಇಲ್ಲಿನ ಜನರಿಗೆ ಮಲೇರಿಯಾ, ಡೆಂಗ್ಯೂ, ಕಾಲರಾ ಸೇರಿದಂತೆ ಹಲವು ಸಾಂಕ್ರಾಮಿಕ ರೋಗಗಳಿಂದ ಬಳಲುತ್ತಿದ್ದು, ಕೂಡಲೇ ಈ ಸಮಸ್ಯೆಯನ್ನು ಬಗೆಹರಿಸಬೇಕಾಗಿ ತಾಲೂಕು ದಂಡಾಧಿಕಾರಿಗಳು ಗೀತಾ ಮತ್ತು ನಗರಸಭಾ ಪೌರಾಯುಕ್ತರು ಶ್ರೀಧರ್ ಅವರಿಗೆ ಪ್ರತಿಭಟನೆಯ ಮೂಲಕ ಈ ವಿಷಯವನ್ನು ಮುಟ್ಟಿಸಿದರು. ಪ್ರತಿಭಟನಾ ಸಂದರ್ಭದಲ್ಲಿ ಪ್ರಮುಖವಾಗಿ ಮಾದಿಗ ದಂಡೋರ ರಾಜ್ಯ ಗೌರವಾಧ್ಯಕ್ಷ ರವಿಕುಮಾರ್, ಜಿಲ್ಲಾಧ್ಯಕ್ಷ ಹಾಲೇರಿ ಮುನಿರಾಜು, ಜಿಲ್ಲಾ ಕಾರ್ಯಾಧ್ಯಕ್ಷ ಡಿ ಆಂಜನಪ್ಪ, ತಾಲೂಕು ಅಧ್ಯಕ್ಷ ಮೋತಕ್ಪಲ್ಲಿ ಸತೀಶ್, ಪ್ರಧಾನ ಕಾರ್ಯದರ್ಶಿ ವೇಣು, ಕಾನೂನು ಸಲಹೆಗಾರ ಕೃಷ್ಣಮೂರ್ತಿ, ದಸಂಸ ಮುಖಂಡ ಕೀಲೊಳ್ಳಿ ಸತೀಶ್, ನಗರ ಘಟಕ ಅಧ್ಯಕ್ಷ ನಾಗರಾಜ್, ವಕೀಲರಾದ ಜಯಪ್ಪ, ನಟರಾಜ್ ಸೇರಿದಂತೆ ಹಲವು ಪ್ರಗತಿಪರ ಸಂಘಟನೆಗಳು ಹಾಗೂ ದಲಿತ ಸಂಘಟನೆಗಳು ಭಾಗಿಯಾಗಿದ್ದವು.
ಈಗ ಈಗ ಪರ್ಮನೆಂಟ್ ಸರ್ವೆ ಆಗಬೇಕು. ಸರ್ವೆ ಆಗಿದ ತಕ್ಷಣ ನಾವೇನಿದ್ವಿ ಅಲ್ಲಿ ಕಟ್ಕೊಂಡು ನಮ್ದು ಏನಿದೆ ಹತ್ತು ಕಡೆ ಕೆರೆಯಿಂದ ಕಂಪ್ಲೀಟ್ ಆಗಿ ಬಂದ್ರೆ ಈಗ ಮತ್ತೆ ಸರ್ವೆ ಕರ್ದಿದ್ದೀವಿ.
వాళ్ళు
ಸತೀಶ್
ಕಮಿಷನರ್
ಸತೀಶ್
ಕಮಿಷನರ್
ಇರೋದು ಜಾಗ ಅವ್ರು ಇವಾಗ ಸಿಮೆಂಟ್ ಹೊಡಿತಾ ಇರೋದು ಫುಟ್ಪಾತ್ ಮೇಲೆ ಅಲ್ಲ.
ಯಾವುದು?
ಸರ್, ಚರಂಡಿ ಬಿಟ್ಟು ಇಪ್ಪತ್ತಡಿ ಮುಂದೆ ಬಂದಿದ್ದಾರೆ ಸರ್.
ಮತ್ತೆ ಯಾಕೆ ಜೆ ಸಿ ಬಿ ಅಲ್ಲಿ ಖಾಲಿ ಮಾಡ್ತಾ ಇಲ್ಲ ನೀವು? ಅದನ್ನ ಇದ್ರಲ್ಲಿ ಮಾಡ್ತಾ ಇದ್ದೀರಿ.
ಉಂಡು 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 ಏ ಉಂಡಪ್ಪ,
ನಿಮ್ಮ ಅಧಿಕಾರಿಗಳು ತಾವು.
ಯಾವುದೇ ಸರ್ವೆಗೆ ಬರ್ದಿದ್ವಿ, ಸರ್ವೆ ಕಾರ್ಯ ಮುಗಿದ ತಕ್ಷಣ ನಾವು ಏನು ಸರ್ವೆ ಕೊಡ್ತೀವಿ ಅದೆಲ್ಲ ಕೊಡ್ತೀವಿ.
ಒಂದ್ ನಿಮಿಷ. ಏನಕ್ಕೆ ಏನಕ್ಕೆ ರಾಣ, ಏನಕ್ಕೆ ರಾಣ, ಏನಕ್ಕೆ ರಾಣ, ಏನಕ್ಕೆ ರಾಣ, ಏನಕ್ಕೆ ರಾಣ
ಸರ್ವೆಗೆ ಬರ್ತೀವಿ ತಹಸೀಲ್ದಾರ್ಗೆ, ಸರ್ವೆ ಬರ್ಬೇಕು ರಿಪೋರ್ಟ್. ಏನಕ್ಕೆ ಏನಕ್ಕೆ
ಸರ್? ಇದು
ಇದು ಹೃದಯ ಚಲೋ.
ಸರ್, ಇವಾಗ ನಿಮಗೆ ಪ್ರಶ್ನೆ, ಮುಳುಬಾಗಿಲಲ್ಲಿ ಎರಡು ಕಡೆ ಅವೈಜ್ಞಾನಿಕವಾಗಿ ಮಾಡಿರ್ತಕ್ಕಂಥ ಕಾಮಗಾರಿಯಿಂದ ಇದೇ ನ್ಯಾಷನಲ್ ಹೈವೇ ಏನು ಇವಾಗ ಅರೇಬಿಯನ್ ಸ್ಕೂಲಿಂದ ನರಸಿಂಹ ತೀರ್ಥವರೆಗೂ ಮಾಡಿದ್ದೀವಿ, ಇದು ಎರಡು ಕಡೆ ನೀವು ಆ ಕಡೆ ಈ ಕಡೆ ಡ್ರೈನ್ ಮಾಡ್ಕೊಂಡ್ ಬಂದಿದ್ದೀರಲ್ಲ, ಇದು ಅವೈಜ್ಞಾನಿಕವಾಗಿದೆ ಅಂತೇಳಿ ಇದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ ಅಂತೇಳಿ ಹಲವಾರು ಬಾರಿ ಹೋರಾಟಗಳಾಗಿದೆ. ನಗರಸಭೆಗೂ, ತಹಸೀಲ್ದಾರ್ಗೂ, ಕಮಿಷನರ್ಗೂ, ಎ ಸಿ ಅವ್ರಿಗೂ, ಡಿ ಸಿ ಅವ್ರಿಗೂ ಎಲ್ರಿಗೂ ಅರ್ಜಿಗಳು ಕೊಟ್ಟಿದ್ದೀವಿ, ನಿಮಗೂ ಕೊಟ್ಟಿದ್ದೀವಿ ಅರ್ಜಿನ. ಅದು ಪತ್ರಿಕೆಗಳು ಕೂಡ ಪ್ರಕಟವಾಗಿದೆ. ಆ ಪತ್ರಿಕೆಗಳಲ್ಲಿ ನೀವೇನು ಆನ್ಸರ್ ಮಾಡಿದ್ರಂತೆ, ಆವಾಗ ರಿಯಾಜ್ ಅವರು ಅಧ್ಯಕ್ಷರಾಗಿದ್ದರು.
ಹೌದು ಸರ್.
ರಿಯಾಜ್ ಅವರು ಏನು ಮಾಡಿದ್ದಾರೆ ಈ ಸ್ಟೇಟ್ಮೆಂಟ್ ಅಂತಂದ್ರೆ, ಯಾರೊಂದು ರಿಯಾಜ್ ಸ್ಟೇಟ್ಮೆಂಟ್ ಚದುವುದನ್ನು ಮುಳಬಾಗಿಲು ನಗರ
ತೀರ್ಥ ರಸ್ತೆ ಬುಸಲಕುಂಟೆಯಲ್ಲಿ ಹಾದು ಹೋಗಿರುವ ರಾಜಕಾಲುವೆ ಬಗ್ಗೆ ಗೊಂದಲ ಇದ್ದು ತಾಲೂಕು ಆಡಳಿತಕ್ಕೆ ಸರ್ವ ಮಾಡ ಸರ್ವೆ ಮಾಡಲು ಪತ್ರ ಬರೆಯಲಾಗಿದೆ. ಅವರು ಸ್ಥಳ ತೋರಿಸಿದರೆ ಒತ್ತುವರಿ ತೆರವು ಮಾಡಿ ಸಮಸ್ಯೆಯನ್ನು ಶೀಘ್ರದಲ್ಲೇ ಬಗೆಹರಿಸಲಾಗುವುದು.
ಸರ್, ಇದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನೀವು ಅಧ್ಯಕ್ಷರಾಗಿರ್ತಕ್ಕಂಥ ಕೊಟ್ಟಿರ್ತಕ್ಕಂಥ ಅರ್ಜಿ.
ನಗರಸಭೆ ಅಧ್ಯಕ್ಷರು ರಿಯಾಜ್ ಅಹಮದ್.
ಇದಕ್ಕೆ ನೀವೇನು ಹೇಳ್ತೀರಿ ಹೇಳಿ.
ಒಂದಲ್ಲ ಒಂದ್ ರೀಸನ್ ಹಾಕೊಂಡು ಮುಂದಕ್ಕೆ ಹೋಗ್ತಾ ಇದ್ದೇವೆ ವಿನಃ ಕಾಮಗಾರಿ ಅಂತೂ ನಡೀತಾ ಇಲ್ಲ.
ಅಲ್ಲ, ಇದು ಅವೈ ಕಾಮಗಾರಿ ಆಗಿರೋದು ರಾಷ್ಟ್ರೀಯ ಹೆದ್ದಾರಿ, ನಾವೆಲ್ಲ ಮಾಡಿರೋದು P W ಇಲಾಖೆಯಿಂದ ಮಾಡಿರೋದು,
Reply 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 Satish
ಇಲ್ಲ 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 sir ಸರ್
ನಮ್ಮ ನಗರಸಭೆಯಿಂದ ಆಗಿರುವಂಥದ್ದಲ್ಲ ಇದು.
reply reply ತಗೊಳ್ಳಿ ಅಧ್ಯಕ್ಷರಿಂದ.
ಸರ್ ಅದು ಎರಡು ಸಾವಿರದ ಇಪ್ಪತ್ತೆರಡನಲ್ಲಿ
ತಾವು ಕೊಟ್ಟಿರೋ ಸ್ಟೇಟ್ಮೆಂಟ್ ಅದು, ಅದಕ್ಕೆ ತಾವು ರಿಪ್ಲೈ ಹೇಳಿ
ಇಲ್ಲ, ಆವ ಆವಾಗ ಸರ್ವೆಗೆ ಬಂದಿದ್ದರು. ಸರ್ವೆಗೆ ಬಂದಾಗ ಒಂದು ದುರ್ಘಟನೆ ನಡೆದಿತ್ತು. ಯಾರ್ದು? ವಾರ್ಡ್ ನಂಬರ್ ಟೂದು ಜಗನ್ಮೋಹನ್ ರೆಡ್ಡಿದು ಒಂದು ದುರ್ಘಟನೆ ಆಯಿತು. ಆವತ್ತು ಡಿಲೇ ಮಾಡಿದ್ರು. ಆ ಡಿಲೇ ಮಾಡಿದ್ದು ಮತ್ತೆ ಅದು ಕಂಟಿನ್ಯೂ ಆಗಲಿಲ್ಲ ಸರ್ವೆ ಮಾಡೋಕ್ಕೆ. ಸರ್ವೆ ಮಾಡೋಕ್ಕೆ ನಮ್ಮಲ್ಲಿ ಅಧಿಕಾರಿಗಳು ಕೊರತೆ ಇತ್ತು. ಅದಕ್ಕೆ ಮಾಡೋಕ್ಕೆ ಎರಡು ಸತಿ ಮೂರು ಸತಿ ನಾವು ಸರ್ವೆಗೆ ಹಾಕಿದ್ದೀವಿ, ಮತ್ತೆ ಸರ್ವೆ ಮಾಡೋಣ ಅಂತ.
ಇದು ಈ ಅವೈಜ್ಞಾನಿಕ ಕಾಮಗಾರಿ ಕಾಮಗಾರಿ ಏನ್ ಹೇಳ್ತಾ
ಇಲ್ಲ ಇಲ್ಲ ಇಲ್ಲ
ಸರ್.
ಪ್ರಸ್ತಾಪಿಸ್ತಾ ಇದ್ದೀರಾ, ಇದು ನಮ್ಮ ನಗರಸಭೆ ವತಿಯಿಂದ ಮಾಡಿರುವಂತ ಕಾಮಗಾರಿ ಅಲ್ಲ, ಈ ರಸ್ತೆ ಕಾಮಗಾರಿ ಪಿ ಡಬ್ಲ್ಯೂ
ನಿಮ್ಮನ್ನು ನಿಮ್ಮನ್ನು ಬೇರೆ ಕ್ವಶನ್ ಇದೆ ಸರ್. ಅಲ್ಲಲ್ಲ, ನಿಮ್ಮ ನಿಮ್ಮನ್ನು ನಿಮಗೆ ಬೇರೆ ಕ್ವಶನ್ ಇದೆ.
ಇಲ್ಲ ಇಲ್ಲ
ದಯವಿಟ್ಟು ಸರ್, ದಯವಿಟ್ಟು ನನಗೆ ಗೊತ್ತು, ಎಲ್ಲ
ಇಲಾಖೆಯಿಂದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ.
ಇಲ್ಲ ಇಲ್ಲ ಆವಾಗ ಆವಾಗ ನಾವು ಸ್ಟೇಟ್ಮೆಂಟ್ ಕೊಟ್ಟಿದ್ದೇವಲ್ಲ, ಅದಕ್ಕೆ ರಿಪ್ಲೈ ಅಷ್ಟೇ.
ಗೊತ್ತು. ನಾನು ಕೌನ್ಸಿಲರ್ ಅವಾಗ, ನಾನು ಆವಾಗ ಕೌನ್ಸಿಲರ್ ಸರ್. ನಾನು ಅದನ್ನು ನಿಮ್ಮನ್ನು ಕೇಳ್ತೀನಿ.
ಆಯ್ತಾಯ್ತು.
ಇವಾಗ ಅಧ್ಯಕ್ಷರು ರಿಪ್ಲೈ ಕೊಡ್ಲಿ. ಏನು ಇವಾಗ ಅಧ್ಯಕ್ಷರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಆ ಸ್ಟೇಟ್ಮೆಂಟ್ಗೆ ಎರಡು ವರ್ಷ ಕಾಲಾವಕಾಶ ಬೇಕಾಗಿತ್ತಾ?
ಇಲ್ಲ, ಆವತ್ತು ಆ ದುರ್ಘಟನೆ ನಡೆದಿದ್ದಕ್ಕೋಸ್ಕರ ಆವತ್ತೇ ಎಲ್ಲ ಬಂದಿದ್ರು, ತಹಸೀಲ್ದಾರ್ ಕಡೆಯಿಂದ ಇಲ್ಲಿ ಬಂದಿದ್ರು ಸರ್ವೆ ಮಾಡೋಕ್ಕೆ ಆವತ್ತು.
ಸರ್, ಅದು ದುರ್ಘಟನೆ ಒಂದು ಹತ್ತು ದಿವಸ ಹದಿನೈದು ದಿವಸ ಇರುತ್ತೆ ಸರ್, ಒಂದು ತಿಂಗಳು ಇರುತ್ತೆ, ಒಂದ್ ತಿಂಗಳು ಇರುತ್ತೆ ಸರ್.
ಇಲ್ಲ, ಮತ್ತೆ ಎರಡು ವರ್ಷ ಯಾವ್ದು ಆಗಿಲ್ಲ.
ಎರಡು ವರ್ಷ ಯಾಕೆ ಸರ್ ನೀವು ತಡೆ ಮಾಡಿದ್ರಿ? ಯಾರಾದ್ರೂ ರಾಜಕೀಯ ಒತ್ತಡ ಇದೆಯಾ, ಇಲ್ಲ ರೌಡಿಗಳು ಒತ್ತಡ ಇದೆಯಾ?
ಇಲ್ಲ ಇಲ್ಲ ಅದು
ನಿಮ್ಮ ಕೈಯಲ್ಲಿ ಯಾಕೆ ನೀವು ನಿಮ್ಮ ಕೈಯಲ್ಲಿ ಅಧಿಕಾರ ಇದ್ದು ನೀವು ಯಾಕೆ ಅದನ್ನು ಉಪಯೋಗಿಸ್ಕೊಳ್ಳಿಲ್ಲ ಅಂತ ಕೇಳ್ತಾ ಇದ್ದಾರೆ ಸಾರ್ವಜನಿಕರು ಸರ್.
ಇಲ್ಲ, ಅದು ಅಂತ ಅಂಥದ್ದು ಅಂತ ಇಲ್ಲ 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 ಅಂತ ಅಂತ ಅಂಥದ್ದು ಯಾವುದು ಇಲ್ಲ. ಯಾಕಂದ್ರೆ ಈಗ ಇಲ್ಲ ಇಲ್ಲ ಇದು ಇದ್ರ ಜೊತೆನಲ್ಲಿ ಇನ್ನೊಂದು ಇತ್ತು, ಯಾವುದು ಟಿ ಎಂ ಚೌಂಡ್ರಿ ಹತ್ರ ಒಂದು.
ಯಾಕೆ ಮಾಡಿಲ್ಲ ಸರ್? ಎರಡು ವರ್ಷ ಏನಕ್ಕೆ ಸರ್ ಬೇಕಾಗಿತ್ತು ಸರ್?
ಅದು ಮಾಡಿದ್ದೀರಲ್ಲ,
ಇಲ್ಲ ಇಲ್ಲ
ಸರ್ ಅದಾಗಿದೆ, ಟಿ ಎಂ ಚೌಧರಿ ಆಗಿದೆ, ಟಿ ಎಂ ಚೌಧರಿ ಹತ್ರ
ಅದು ಮಾಡಿದ್ದೀರಿ, ನಮಗೆ ಅನ್ಯಾಯ ಆಗಿದೆ. ಹೊಡ್ಕೊಳ್ರೆ ಬಾಯ.
ಟಿ ಎಂ ಚೌಧರಿ ಹತ್ರ ಸರ್, ಟಿ ಎಂ ಚೌಧರಿ ಹತ್ರ ಒಂದೊಂದು ನಿಮಿಷ, ಒಂದೊಂದು
ಒಂದು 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 ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ. ಎರಡೂ ಇಲ್ಲಿ ಬಂದಿದ್ದಾಗ ಎರಡು ಕಾಮಗಾರಿಗಳು ಯಾಕೆ ಮಾಡಿಲ್ಲ ನೀವು?
ಇದು ಇದೂನು ಇಲ್ಲ ಇಲ್ಲ
ಅಲ್ಲಿ ಹರಿಜನರಿಲ್ಲ, ಅಲ್ಲಿ ಇಲ್ಲಿ ಹರಿಜನರಿದ್ದಾರೆ,
ಅದು ಮಾಡಿರೋದೇನೋ, ಇದು ಮಾಡ್ತಾ ಇರೋದೇನೋ?
ತಹಸೀಲ್ದಾರ್ ಸರ್ವೆ
ಸರ್ ಇವಾಗ
ಅದಕ್ಕಾಗಿ ಈ ತರ ನಡ್ಕೊಂತ ಇದ್ದಾರೆ ಅಷ್ಟೇ.
ಮಾಡಿಕೊಟ್ರೆ ತಹಸೀಲ್ದಾರ್ ಸರ್ವೆ ಮಾಡಿಕೊಟ್ರೆ ಅದೇ ತರ ಇದನ್ನು ಮಾಡಬಹುದು.
ಸರ್ ಅಲ್ಲಿ ನೀವು ಸರ್ವೆ ಮಾಡಿರೋದನ್ನ ನೀವು ಸರ್ವೆ ಮಾಡ್ತಾ ಇರೋದನ್ನ ಅಲ್ಲಿರೋದೆಲ್ಲ ಉನ್ನತವಾಗಿರ್ತಕ್ಕಂಥ ಜಾತಿಯವರು ಇದೆ, ಅಲ್ಲಿ ನೀವು ಅದನ್ನ ಕ್ರಮ ತಗೊಂಡ್ರಿ.
ಇದು
ಇಲ್ಲಿ ಈ ಬುಸಾಲ್ಕುಂಟೆಯಲ್ಲಿ ಇರ್ತಕ್ಕಂಥವ್ರೆಲ್ಲ ದಲಿತರು ಮತ್ತು ಮೈನಾರಿಟಿ ವರ್ಗದವರೇ ಇರೋದ್ರಿಂದ ಯಾರು ಇಲ್ಲಿ ಕೇಳೋದಿಲ್ಲ, ಇದ್ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ತೊಂದರೆ ಕೊಡ್ತಾ ಇದೆ ಸರ್.
ಇಲ್ಲ ಇಲ್ಲ ಕೇಳಿ ಕೇಳಿದಾರೆ. ಅದ
ಪ್ರತಿಯೊಂದು ಮನೆಯಲ್ಲಿ ಇವಾಗ ಬನ್ನಿ ಬುಸಾಲ್ಕುಂಟೆ ಪ್ರತಿಯೊಂದು ಮನೆಯಲ್ಲಿ ಡೆಂಗ್ಯೂ ಜ್ವರ, ಮಲೇರಿಯಾ, ಪ್ರತಿಯೊಂದು ಕಾಯಿಲೆಗಳಿಂದ ಮಕ್ಕಳು ಮುದುಕರು ನಡಿ ನರಳ್ತಾ ಇದ್ದಾರೆ. ಈ ಪರಿಸ್ಥಿತಿ ಇಲ್ಲಿದೆ. ಇದಕ್ಕೆ ಒಂದು ಹತ್ತು ಸರ್ತಿ ಅರ್ಜಿಗಳನ್ನು ಕೊಟ್ಟಿದ್ದೇವೆ, ತಾಲೂಕು ಆಫೀಸಲ್ಲಿ ಕೊಟ್ಟಿದ್ದೇವೆ, ಮುನ್ಸಿಪಲ್ ಆಫೀಸಲ್ಲಿ ಕೊಟ್ಟಿದ್ದೇವೆ. ನಿಮಗೆ ಅಧಿಕಾರಿಗಳಿಗೆ ಅದನ್ನು ಮಾಡೋ ತಾಕತ್ತಿಲ್ಲ ಅಂತಂದ್ರೆ ನೀವು ಯಾರಿಗೋ ಬೆದರಿ ಇದು ಮಾಡೋ ಅಂತಿದ್ದೀರಾ. ನಿಮ್ಮ ಪದವಿಗೆ ನೀವು ಮಾಡ್ತಕ್ಕಂಥ ಒಂದು ಅವಮಾನ ಅದು. ನಿಮಗೆ ಇದನ್ನ ಪರಿಹರಿಸುವಂತ ದಲಿತರು ಇರುವಂತ ಮೈನಾರಿಟೀಸ್ ಇರುವಂತ ಹೊರ ವಾರ್ಡ್ಗಳಲ್ಲಿ ಇಂಥ ಪರಿಸ್ಥಿತಿ ಇದೆ, ನೀರಿಗೆ ನಿಂತಿದೆ, ಅದನ್ನು ಪರಿಹರಿಸುವ ಯೋಗ್ಯತೆ ಇಲ್ಲ ಅಂತಂದ್ರೆ ಏನ್ ಮಾಡ್ತಾರೆ ನಗರಸಭೆ? ಮುಳಬಾಗಿಲು ನಗರಸಭೆಗೆ ಧಿಕ್ಕಾರ, ಧಿಕ್ಕಾರ, ಮುಳಬಾಗಿಲು ನಗರಸಭೆಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಇವಾಗ ಸರ್ ಏನು ಏನಪ್ಪ ಏನಪ್ಪ ಸರ್, ಇವಾಗ ಇದನ್ನ ಈ ಮುಂದೆ ಏನು ರಾಜಕಾಲುವೆಯನ್ನ ಒತ್ತುವರಿ ಮಾಡಿದ್ದಾರೆ. ಆ ರಾಜಕಾಲುವೆಯಲ್ಲಿ ಕಾಲುವೆಯನ್ನ ಬಿಟ್ಟು ಇಪ್ಪತ್ತಡಿ ಮೂವತ್ತಡಿ ಈ ಕಡೆ ಎಲ್ಲ ಕಾಂಕ್ರೀಟ್ ಅನ್ನ ಹಾಕಿಸ್ಕೊಂಡಿರುವಂತ ಇದು ಹಾಕಿದ್ದಾರೆ, ಕಾಂಕ್ರೀಟ್ ಇದ್ದಾರೆ. ಆ ಕಾಂಕ್ರೀಟ್ ಅನ್ನ ಕೀಳುವಂತ ಒಂದು ಸಾಮರ್ಥ್ಯ ನಿಮ್ಗಿದೆಯಾ ಸರ್? ಮುಳಬಾಗಲಿರ್ತಕ್ಕಂಥ ಬಡವರು, ಫುಟ್ಪಾತ್ ಮೇಲೆ ಕೆಲಸ ಮಾಡುವಂತ ಬಡವರನ್ನೆಲ್ಲ ಅಲ್ಲಿಂದ ಅಂಗಡಿಗಳು ಎತ್ತಿಸೋದಕ್ಕೆ ನಿಮ್ಗೆ ತಾಕತ್ತಿದೆ. ನಿಮ್ಮ ನಗರಸಭೆಗೆ, ಸಾರಿ ನಿಮ್ಗೆಲ್ಲ ದಯವಿಟ್ಟು ಕ್ಷಮಿಸಬೇಕು, ನಿಮ್ಮ ನಗರಸಭೆಗೆ ಮುಳಬಾಗಿಲಿನಲ್ಲಿ ಫುಟ್ಪಾತ್ ಮೇಲೆ ಇದು ನೂರು ಇನ್ನೂರು ರೂಪಾಯಿ ವ್ಯಾಪಾರ ಮಾಡ್ಕೊಳ್ಳೋ ಅಂಗಡಿಗಳು ಎತ್ತೋ ತಾಕತ್ತಿದೆ. ಅಲ್ಲಿ ಹಾಕಿರ್ತಕ್ಕಂಥ ಒಂದು ಮೋಲ್ಡನ್ನ ಕಿತ್ತೋ ಅಧಿಕಾರ ನಿಮ್ಮ ಅಧಿಕಾರ ನಿಮ್ಮ ವ್ಯಾಪ್ತಿಯಲ್ಲಿ ನಿಮ್ಗೆ ಇದೆಯಾ ಇಲ್ವಾ
ಸರ್? ಇದು ಪಿ ಡಬ್ಲ್ಯೂ ಇಲಾಖೆ ವ್ಯಾಪ್ತಿಗೆ ಬರುವಂತ ರಸ್ತೆ,
ಸರ್? ನಗರಸಭೆಗೆ ಸೇರಿದ್ದು ಹೇಳಿ ಹೇಳಿ ಹೇಳಿ.
ಜಂಟಿ ಸರ್ವೆ ಮಾಡ್ತೀವಿ. ಈಗ ಸರ್ವೆ ಆಗ್ಬೇಕಾಗಿದೆ, ತಾಲೂಕು ಆಡಳಿತ ಸರ್ವೆ ಆಗ್ಬೇಕು, ರಾಜಕಾಲುವೆ ಸರ್ವೆ ಆಗ್ಬೇಕು.
ತಹಸೀಲ್ದಾರ್ ಹೊಸ
ಹಾ
ಅದ್ರ ಜೊತೆಗೆ ಏನಿಲ್ಲಿ ನಮ್ಮ ಪಿ ಡಬ್ಲ್ಯೂ ಇಲಾಖೆ
ತಹಸೀಲ್ದಾರ್ ಬಂದಿದ್ದಾರೆ ನೋಡಿ ಸರ್.
ಸರ್, ನಗರಸಭೆಗೆ ಸುಪೀರಿಯರ್ ನೀವು, ನಗರಸಭೆಗೆ ಸುಪೀರಿಯರ್ ನೀವು ಸರ್,
ಪಿ ಡಬ್ಲ್ಯೂ ಇಲಾಖೆ ಬಂದು ಮಾರ್ಕ್ ಮಾಡ್ಕೊಟ್ರೆ ಮಾಡ್ತೀವಿ.
ತಹಸೀಲ್ದಾರ್ ತಹಸೀಲ್ದಾರ್
ಪಿ ಡಬ್ಲ್ಯೂ ಇಲಾಖೆ ರಸ್ತೆ ಇದು.
ಮೇಡಮ್, ತಹಸೀಲ್ದಾರ್ ಮೇಡಮ್
ನಗರಸಭೆಗೆ ಸುಪೀರಿಯರ್ ನೀವು, ನೀವು ಆ ತರ ಮಾತು ಹೇಳ್ಬಾರ್ದು, ಪಿ ಡಬ್ಲ್ಯೂ ಡಿ ಆಫೀಸ್ ಮೇಲೆ ಹೇಳ್ಬಾರ್ದು.
ಸುಮ್ಮಲ್ಲ ಮಾತಾಡ್ದು ಒಂದೊಂದ. ಇವರು ಜೈ ಮಾದಿಗ. ಇವರು ಕಮಿಷನರ್ ಎಂ చెప్పినాడు ఆపోదు అది శ్రీధర్ అని ఉంటుంది చూడు.
ಇದೆ ಒಂದೇ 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 ಮೇಡಮ್ ಬನ್ನಿ ಬನ್ನಿ ಇಲ್ಲಿ ಬನ್ನಿ ಸರಿ ಬನ್ನಿ ಸರ್, ಮೀಡಿಯಾ ರೆಕಾರ್ಡ್ ಆಗಿ ಬನ್ನಿ ಸರ್ ಸ್ವಲ್ಪ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೋರಾಗಿ ಹೇಳ್ಬೇಕು, ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಮೇಡಮ್ ತಹಸೀಲ್ದಾರ್ ಅವ್ರಿಗೆ ಮೇಡಮ್ ನೋಡ್ತಾ ಮೇಡಮ್ ನೋಡ್ತಾ ಇದ್ದಾರೆ.
ಮೇಡಮ್ ಈ ಕಡೆ ಎಲ್ಲ ನೀರಲ್ಲಿ ನಿಂತಿದೆ ಮೇಡಮ್, ಈ ಕಡೆ ಎಲ್ಲ ಮೇಡಮ್ ಈ ನೋಡಿ ಮೇಡಮ್, ಮೇಡಮ್ ಇದೆಲ್ಲ
ಏ, ಆ ಕಡೆ ಹೋಗೋಣ ನಡ್ರಪ್ಪ, ಅವ್ರು ನೋಡ್ಲಿ ಈ ಕಡೆ.
ಮೇಡಮ್ ಇದೆಲ್ಲ ಹಿಂದ್ಗಡೆ ಇದೆಲ್ಲ ವಾಸದ ಮನೆಗಳು, ಎಲ್ಲ ಮೈನಾರಿಟೀಸ್ ವರ್ಗದವ್ರು ಇರೋದು.
ಆ ಕಡೆ ಬನ್ನಿ. ಪ್ರೆಸ್ ಅವ್ರು ಈ ಕಡೆ ಬನ್ನಿ.
ಇಲ್ಲಿ ಬರೋದು ನೀರೆಲ್ಲ ಬರೋದು ಮುಳುಬಾಗಿಲಿನ ಅರ್ಧ ಮುಳುಬಾಗಿಲಿಂದ ನೀರು ತ್ಯಾಜ್ಯ ನೀರೆಲ್ಲ ಇಲ್ಲಿ ಬರ್ತದೆ. ಇಲ್ಲಿಂದ ಬಂದಿದ್ರು ಇದ್ರ ಕೆಳಗಡೆ ಇದು ಅಂಡರ್ಗ್ರೌಂಡ್ ಇದೆ, ಇದ್ರ ಮುಖಾಂತರವಾಗಿ ಹಿಂಗ್ ಹೋಗಿ ಕೆರೆಗೆ ಹೋಗ್ಬೇಕು, ಮುಸಾಲ್ಕುಂಟೆ ಕೆರೆಗೆ ಹೋಗ್ಬೇಕು. ಇಲ್ಲೇನು ಮಾಡಿದ್ದಾರೆ, ಅಕ್ರಮವಾಗಿ ಲೈಸೆನ್ಸ್ ಕಟ್ಟಡಗಳಿಲ್ಲ, ಅವ್ರ ಕನ್ಸ್ಟ್ರಕ್ಷನ್ಸ್ ಇದಿಲ್ಲ.
ಒಂದೇ ನಿಮಿಷ ಒಂದೇ ಮೇಡಮ್, ಏನಿಲ್ಲ, ನಮ್ಮ ಪ್ರಶ್ನೆ ಏನ್ ಗೊತ್ತಾ, ಈಗ ಯಾರು ಗಲಾಟೆ ಮಾಡ್ತಾ ಇಲ್ಲ ಮೇಡಮ್.
ಕಟ್ಬಿಟ್ಟಿದ್ದಾರೆ. ಮಾತಾಡಿ ಮಾತಾಡಿ ಕೇಳಿ.
ಈಗ ನಗರಸಭೆಯಲ್ಲಿ ನಗರಸಭೆಗೆ ಸಂಬಂಧಪಟ್ಟಂತಹ, ನಗರ ವ್ಯಾಪ್ತಿಗೆ ಸಂಬಂಧಪಟ್ಟಂತಹ ಎಲ್ಲ ಸರ್ವೆ ಸ್ಕೆಚ್ಚು ಇನ್ನೊಂದು ಎಲ್ಲ ಕೂಡ ನಗರಸಭೆಯಲ್ಲಿ ಬರ್ತದೆ. ರಾಜಕಾಲುವೆಯಲ್ಲಿ ಬರ್ತದೆ, ಕಾಲುವೆಯಲ್ಲಿ ಬರ್ತದೆ, ಕೆರೆಯಲ್ಲಿ ಬರ್ತದೆ, ಕುಂಟೆಯಲ್ಲಿ ಬರ್ತದೆ, ಸರ್ಕಾರಿ ಏ ಸರ್ಕಾರಿ ಜಮೀನಲ್ಲಿ ಬರ್ತದೆ, ಎಲ್ಲ ಕೂಡ ನಗರಸಭೆಗೆ ಇರ್ತದೆ. ನಗರಸಭೆ ಇಂಜಿನಿಯರ್ ಇದ್ದಾರಪ್ಪ ಇಲ್ಲಿ ಯಾರಾದ್ರು?
ಇದಾರೆ ಇದಾರೆ ಇವರು
ಸುನೀಲ್ ಇದ್ದಾರೆ.
ಸರ್, ನಗರಸಭೆಯ ವ್ಯಾಪ್ತಿಗೆ ಬರ್ತಕ್ಕಂಥ ಒಂದು ರಾಜಕಾಲುವೆ ಒತ್ತುವರಿ ಆಗಿದೆ ಅಂತ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗೋವರೆಗೂ ಕೂಡ ನಿಮ್ ಗಮನಕ್ಕೆ ಬಂದಿಲ್ಲ ಅಂದ್ರೆ ಇದಕ್ಕೆ ನಾವೇನ ಏನಂತ ಕೇಳ್ಬೇಕು ಹೇಳಿ ಸರ್?
ಸುನಿಲ್ ಅವ್ರು ಇದಾರೆ.
ರಾತ್ರಿ ಹತ್ತು ಗಂಟೆಯಲ್ಲಿ ನಾವು ಡಿ ಸಿ ಕಳಿಸಿರೋದು.
ಇಲ್ಲಿ ಕೆಳಗಡೆ ಬ್ಲಾಕ್ ಮಾಡ್ಬಿಟ್ಟಿದ್ದಾರೆ ಮೇಡಮ್, ಇಲ್ಲಿ ಅಲ್ಲಿ ರಾಜಕಾಲುವೆ ಕ್ಲೋಸ್ ಆಗಿದೆ.
ದಯವಿಟ್ಟು ಅಣ್ಣ, ಉಣ್ಣ ಸೆಕೆಂಡ್ ಒಂದು ಸೆಕೆಂಡ್ ಉಣ್ಣ.
ಒಬ್ಬೊಬ್ಬರು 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 ಹೇಳಿ, ಒಬ್ಬೊಬ್ರು ಹೇಳಿ, ಸತೀಶ್ ಹೇಳಿ
ಮೇಡಮ್, ನಗರಸಭೆಯಲ್ಲಿ ಇರ್ತಕ್ಕಂಥ ಒಂದು ರಾಜಕಾಲುವೆ ಒತ್ತುವರಿ ಆಗಿದೆ ಅಂತ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆದ್ಮೇಲೆ ಕೂಡ ನಗರಸಭೆ ಅಧಿಕಾರಿ ಗಮನಕ್ಕೆ ಬಂದಿಲ್ಲ ಅಂದ್ರೆ ನಗರಸಭೆ ಏನ್ ಕೆಲಸ ಮಾಡ್ತದೆ? ನಮ್ಮ ಪತ್ರ ಮೊದಲನೇ ಪ್ರಶ್ನೆ ಮೇಡಮ್. ಸರಿ, ನಗರಸಭೆ ರಾಜಕಾಲುವೆ ಒತ್ತುವರಿ ಆಗಿರ್ತಕ್ಕಂಥ ಇದರ ಕಾಮಗಾರಿ ನಡೆದಿದೆ. ಆ ಕಾಮಗಾರಿಯನ್ನು ತೆರವುಗೊಳಿಸ್ತಕ್ಕಂಥ ಬಗ್ಗೆ ಹಲವಾರು ಬಾರಿ ಎಲ್ಲರೂ ಕೂಡ ಮೆಮೊರಾಂಡಮ್ ಕೊಟ್ಟಿದ್ದಾರೆ. ಇದುವರೆಗೂ ಕೂಡ ಕ್ರಮ ಜರುಗಿಸ್ಲಿಕ್ಕೆ ಯಾಕೆ ಆಗ್ತಾ ಇಲ್ಲ? ಎರಡನೇ ಪ್ರಶ್ನೆ.
ಕೇಳಿ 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 ನೀವು
ಮೂರನೇ ಪ್ರಶ್ನೆ ನೋಡಿ ಮೇಡಮ್, ಸೊಳ್ಳೆ ನೋಡಿ, ಇನ್ನೊಂದು ನಾವು ತಾವೆಲ್ಲ ಕೂಡ ಮೀಡಿಯಾದವ್ರು ದಯವಿಟ್ಟು ಅದನ್ನ ಸೊಳ್ಳೆ ಎಲ್ಲ ಕವರ್ ಮಾಡ್ಬೇಕು ಅದನ್ನೆಲ್ಲ. ಈ ಸಾಂಕ್ರಾಮಿಕ ರೋಗ ಇರ್ತಕ್ಕಂಥ
ಇದರಲ್ಲಿ ನಿಂತಿದೆ ನೀರು,
ಸಮ ಸಮಸ್ಯೆ ಇರ್ತಕ್ಕಂಥ ಜಾಗ
ದುಕಾನ್ ಅಂಗಡಿಯವರೆಲ್ಲ ಇದು ಎತ್ಕೊಂಡ್ಬಂದು ಇದ್ರಲ್ಲಿ ಹಾಕ್ಬಿಟ್ಟು ಹೊರಟೋಗ್ತಾರೆ.
ನಾವ್ ಎಲ್ಲಿ ನ್ಯಾಯ ಕೇಳಕ್ ಹೋಗ್ಬೇಕು ಹೇಳಿ ಮೇಡಮ್?
ಮೇಡಮ್, ಇದು ಎರಡ್ ಸಾವಿರದ ಏಳು ಇಪ್ಪತ್ತೆರಡರಲ್ಲಿ ಕೊಟ್ಟಿರ್ತಕ್ಕಂಥ ಅರ್ಜಿ. ಇದಕ್ಕೆ ಹಂಗೆ ಆವಾಗಿದ್ದಂಥ ಪುರಸಭೆ ಪೌರಾಯುಕ್ತರು ಶ್ರೀಧರ ಸಾಹೇಬರು ಮತ್ತೆ ಪ್ರೆಸಿಡೆಂಟ್ ರಿಯಾಜ್ ಐವಸ್ ಯುವರಾಜ್ ರಿಯಾಜ್ ಅಹಮದ್ ಸರ್ ಇವರು ಇದ್ದಿದ್ದು ಅವತ್ತು ಅವರೇ ಕೊಟ್ಟಿದ್ದಾರೆ. ಆದಷ್ಟು ಬೇಗ ನಾವು ಇದು ಮಾಡ್ತೀರಿ. ನೋಡಿ ಮೇಡಮ್, ಗುಣಿಗಂಟಿಪಾಳ್ಯ ಬಳಿ ಹೆದ್ದಾರಿ ಮೋರಿ ಚಿಕ್ಕದಾಗಿದ್ದು ಅದನ್ನು ನಗರೋತ್ಥಾನ ನಿಧಿಯಲ್ಲಿ ಐವತ್ತು ಲಕ್ಷ ರು ವೆಚ್ಚದಲ್ಲಿ ಹೊಸದಾಗಿ ನಿರ್ಮಾಣ ಮಾಡಲು ನಿರ್ಧರಿಸಲಾಗಿದೆ. ಶೀಘ್ರದಲ್ಲೇ ಟೆಂಡರ್ ಅನ್ನು ಕರೆದು ಸಮಸ್ಯೆ ಬಗೆಹರಿಸಲು ಸಮಯ ಬೇಕಾಗಿದೆ. ಚರಂಡಿ ಬ್ಲಾಕ್ ಆಗದ ಆಗದಂತೆ ಮಳೆ ಆಗ ಮಳೆಯಾದಾಗ ತೆರವು ಮಾಡಲು ಕ್ರಮ ಕೈಗೊಳ್ಳಲಾಗಿದೆ ಅಂತ ಹೇಳ್ಬಿಟ್ಟು ಇದನ್ನ ಹೇಳ್ತಾರೆ. ಇಲ್ಲಿ ಗುಣಿಗಂಟಪಾಳ್ಯದಲ್ಲಿ ಬ್ಲಾಕ್ ಆಗಿತ್ತು, ಇಲ್ಲೂ ಬ್ಲಾಕ್ ಆಗಿತ್ತು. ಗುಣಿಗಂಟಪಾಳ್ಯದಲ್ಲಿ ಇರ್ತಕ್ಕಂಥವ್ರು ಆವತ್ತಿರ್ತಕ್ಕಂಥ ವ್ಯಾಪಾರಿ ಪ್ರೆಸಿಡೆಂಟ್ ಯಾರಿದ್ರು ಆ ಒಂದು ಸಮುದಾಯಕ್ಕೆ ಸೇರಿದಂಥ ಜನರಲ್ಲಿ ಇರೋದ್ರಿಂದ ಅಲ್ಲಿ ಬೇಗ ಕಾರ್ಯ ಇದಾಯ್ತು. ಇದ್ರ ಬಗ್ಗೆ ಟೆಂಡರ್ ಕರೆದ್ರು, ಆಕ್ಷನ್ ತಗೊಂಡ್ರು, ಅದನ್ನ ರೆಡಿನೂ ಮಾಡಿಬಿಟ್ರು. ಇದು ಎನ್ ಎಚ್ ಫೋರ್ ಅಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ನೀರಲ್ಲಿ ನಿಂತಿದೆ, ಹಿಂದ್ಗಡೆ ಎಲ್ಲ ಮನೆಗಳಿದೆ, ಮೈನಾರಿಟೀಸ್ ಮನೆಗಳೆಲ್ಲ ಇದೆ. ಇಲ್ಲಿ ನೋಡಿದ್ರೆ ಬುಸಾಲ್ ಕುಂಟೆ ಆಪೋಸಿಟ್ ಇರೋದು ಬುಸಾಲ್ ಕುಂಟೆ ಮೇಡಮ್. ಬುಸಾಲ್ ಕುಂಟೆಯಲ್ಲಿ ಇರ್ತಕ್ಕಂಥವ್ರು ಸ್ಲಮ್, ಅದು ಮುಳಬಾಗಲಲ್ಲಿ ಇರ್ತಕ್ಕಂಥ ಸ್ಲಮ್.
ಸ್ಲಮ್ ಸ್ಲಮ್ಮು
ಅಲ್ಲಿರ್ತಕ್ಕಂಥವರೆಲ್ಲ ಮೈನಾರಿಟೀಸ್ ವರ್ಗ ಮತ್ತು ದಲಿತರು, ದಲಿತರು ಮತ್ತು ಎಸ್ ಸಿ ವರ್ಗದವರು ಇವರು ಮೈನಾರಿಟೀಸ್ ಇರೋರು.
ಎಸ್ ಸಿಗಳು ಮೈನಾರಿಟಿಗಳು ಇರೋದು.
ಇದನ್ನ ಆಕ್ಷನ್ ತಗೊಳ್ಳೋದಕ್ಕೆ ಇವರಿಗೆ ಪುರ್ಸತ್ತಿಲ್ಲ, ಇವ್ರ ಕಣ್ಣಿಗೆ ಕಾಣ್ತಾ ಇಲ್ಲ. ನಗರಸಭೆ ಅಧಿಕಾರಿಗಳಿಗೆ ಇದು ಕಣ್ಣು ಕಾಣ್ತಾ ಇಲ್ಲ. ಅಲ್ಲಿ ಉನ್ನತಿ ಇರ್ತಕ್ಕಂಥ ಜಾಗದಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಅಲ್ಲಿ ಹೋಗ್ಬಿಟ್ಟು ಟಾಯ್ಲೆಟ್ ಬೇಕಾದ್ರೆ ತೊಳೆದ್ಬಿಡ್ತಾರೆ ಇವರು ನಗರಸಭೆಯವರು. ಏನೋ ಉನ್ನತ ವರ್ಗದವ್ರು ಇರ್ತಾರಲ್ಲ, ಹೈಯರ್ ಕ್ಯಾಸ್ಟ್ ಅವರು, ಅಲ್ಲಿ ಹೋಗಿ ಟಾಯ್ಲೆಟ್ ತೊಳೆದ್ಬಿಡ್ತಾರೆ. ಇಲ್ಲಿ ಜ್ವರ ಬಂದು ಏನಾದ್ರು ಒಂದು ಇದರಿಂದ ಡೆಂಗ್ಯೂ, ಫೀವರ್, ಮಲೇರಿಯಾ ಎಲ್ಲ ಬರ್ತಾ ಇದೆ. ಇಲ್ಲಿ ಎಲ್ಲ ಕೂಲಿ ಮಾಡೋರು ಮೂರು ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಕೂಲಿ ಮಾಡೋರು. ಮನೆಯಲ್ಲಿ ಮೂರು ಜನ ನಾಲ್ಕು ಜನ ಮಕ್ಳು ಇರ್ತಾರೆ, ನಾಲ್ಕು ಜನ ಫೀವರ್ ಬಂದ್ರೆ ಎತ್ಕೊಂಡೋಗಿ ಎಲ್ಲಿ ತೋರಿಸ್ಕೋಬೇಕಾಗುತ್ತೆ ಅವರು. ಅಷ್ಟು ಮಾತ್ರ ಕಾಮನ್ ಸೆನ್ಸ್, ಅಷ್ಟು ಮಾತ್ರ ಇವರಿಗೆ ನಿಯತ್ತಿಲ್ವ ಇವರಿಗೆ? ಶ್ರೀಮಂತರು ಉನ್ನತ ಜಾತಿ ವರ್ಗ ತೋರಂತ ನ್ಯಾಯ ಇದಕ್ಕೆ ತೋರ್ತಾ ಇಲ್ಲ. ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಯಾಕೆ?
ಹುಡುಗ ಸ್ವಲ್ಪ ಹಿಂದೆ ಹೋಗು.
ಈಗ ನಾವೇ ಮಾತಾಡಿದ್ರೆ ಅವ್ರೇನು ಹೇಳ್ತಾರೆ ಕೇಳೋಣ.
ಇಲ್ಲಿಂದ ನೀರು ಹೋಗಿ ಆ ಕಡೆ ಕಾಲ್ಕೊಂಡು ಹೋಗ್ತಾ ಅಲ್ಲಿ ಯಾರು ಅಡ್ಡಾಡ್ತಿರ್ತೀವಿ ನಮ್ಮ ಜಾಗ.
ಮೇಡಮ್ ದಯವಿಟ್ಟು ಸ್ವಲ್ಪ ಆ ಕಡೆ ಬಂದ್ರೆ ತೋರಿಸ್ತೀರಿ ಮೇಡಮ್, ದಯವಿಟ್ಟು ಬನ್ನಿ ಮೇಡಮ್, ದಯವಿಟ್ಟು ಬನ್ನಿ.
ನಕಾಸಿದೆ.
ಇದನ್ನ ಇಲ್ಲಿ ಬ್ಲಾಕ್ ಮಾಡಿದ್ದಾರೆ ಮೇಡಮ್. ಇಲ್ಲಿ ಬನ್ನಿ ಮೇಡಮ್, ಇಲ್ಲ ಇಲ್ಲಿದೆ. ಇಲ್ಲಿಂದ ಇದೆಲ್ಲ ಟೈ ಇದೆಲ್ಲ ಇದು ಮಾಡಿಬಿಟ್ಟು ಈ ಕಡೆ ಇದು ಮಾಡ್ಕೊಂಡು ಇಲ್ಲಿಂದ ಇಲ್ಲಿಗೆ ಮುಟ್ಟಕ್ ಬಿಡ್ತಾ ಇಲ್ಲ. ನಿಮ್ಮ ನಮ್ಮ ನಗರಸಭೆ ಅಧಿಕಾರಿಗಳು ಇದರ ವಿರುದ್ಧ ಕಂಪ್ಲೇಂಟ್ ಮೊನ್ನೆ ಕೊಟ್ಟಿದ್ದು. ನಿನ್ನೆ ನಮ್ಮಲ್ಲೇ ಸಾಟ ಶನಿವಾರ ಬಂದಿದ್ರು, ಶುಕ್ರವಾರ ಸಾರಿ ಮೇಡಮ್ ಶುಕ್ರವಾರ ಬಂದಿದ್ರು. ಶುಕ್ರವಾರ ಬಂದಿದ್ದನ್ನು ನೋಡಿ ಇದನ್ನು ತೆರವು ಮಾಡಿಸೋದಕ್ಕೆ ಅವ್ರಿಗೆ ಧೈರ್ಯ ಇಲ್ಲ. ಅಧಿಕಾರ ಇದ್ರೂ ಅದನ್ನ ತೆರವು ಮಾಡಿಸೋ ಧೈರ್ಯ ಇಲ್ಲ ಅವ್ರಿಗೆ. ಇಲ್ಲಿಂದ ಬಂದಿರ್ತಕ್ಕಂಥ ಭೋಗಪುರ ಭೋಗಪುರ ಎಲ್ಲಿದ್ದೀರಾ? ಭೋಗಣ್ಣವ್ರು ಬಂದಿದ್ರು, ಭೋಗಣ್ಣವ್ರು ಕರೀಲಿ. ಭೋಗಣ್ಣವ್ರು ಬಂದಿದ್ರು, ಮತ್ತೆ ಅವರು ಇವರು ಇಂಜಿನಿಯರ್ ಅವರು ಇಂಜಿನಿಯರ್ ಅವರು ಬಂದಿದ್ರು ಮೇಡಮ್, ಮುನ್ಸಿಪಾಲಿಟಿ ಇಂಜಿನಿಯರ್ ಅವರು ಬಂದಿದ್ರು.
ಸರ್, ರಾಜಕಾಲುವೆ ನಕಾಸ್ ಇದೆ ಅಲ್ವಾ ಸರ್? ರಾಜಕಾಲುವೆ ನಕಾಸ್ ಇದೆ ಅಲ್ವಾ?
ಏ ಇಂಜಿನಿಯರ್ ಕರೀಯಪ್ಪ ಹಂಗೆ ಅವರು ಬಂದಿದ್ರು.
ನಕಾಸ್ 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 ಇಲ್ವಾ ರಾಜಕಾಲುವೆ?
ಇಂಜಿನಿಯರ್ ಅವ್ರಿಗೂ ಭೋಗಪ್ಪ ಅವ್ರಿಗೆ ಮೊನ್ನೆ ಬಂದಿದ್ರು. ಇದನ್ನ ಸಾಲು ತೆಗೀರಿ ನೋಡೋಣ ಬ್ಲಾಕ್ ಆಗಿದೆ ಅಂತಂದ್ರೆ ಅದನ್ನ ತೆಗಿಯೋದಕ್ಕೆ ಅವ್ರಿಗೆ ಅಧಿಕಾರ ಇಲ್ಲ ಅಂತಂದ್ರೆ ಮುಳಬಾಗಿಲು ನಗರಸಭೆ ಎನ್ನ ಇನ್ನೆಷ್ಟು ಹದಗೆಟ್ಟಿದೆ, ಇನ್ನೆಷ್ಟು ಕೀಳು ಮಟ್ಟಕ್ಕೆ ಹೋಗಿದೆ. ಅವ್ರು ಇಲ್ಲಿಂದ ಅಧಿಕಾರಿಗಳು ಮೇಲಧಿಕಾರಿಗಳು ಇವರಿಗೆಲ್ಲ ಫೋನ್ ಮಾಡ್ತಾ ಇದ್ದಾರೆ, ಸರ್ ಹಿಂಗಾಗಿದೆ ಅದನ್ನ ತೆರವು ಮಾಡ್ಬೇಕು ಸರ್, ತೆರವು ಮಾಡ್ಬೇಕು ಸರ್ ಅಂತ ಕೇಳ್ಕೊಂತ ಇದ್ದಾರೆ ಅವರು. ಜೆ ಸಿ ಬಿ ಇಳಿಸಕ್ ಬಿಟ್ಟು ಬಿಡ್ಲಿಲ್ಲ ಮೇಡಮ್. ಇಲ್ಲ ಇಲ್ಲಿ ಕೆಳಗಡೆ ಇಲ್ಲಿ ಬ್ಲಾಕ್ ಆಗಿರೋದು ಮೇಡಮ್. ಇಲ್ಲ ದಯವಿಟ್ಟು ಬನ್ನಿ ಮೇಡಮ್. ಇಲ್ಲಿ ನೋಡಿ ಮೇಡಮ್, ಇಲ್ಲಿಂದ ಚರಂಡಿ ಏನ್ ಮಾಡ್ತಾರೆ ಮೇಡಮ್, ಇಲ್ಲಿ ಮೇಲ್ಗಡೆಯಿಂದ ಬಂದಿರೋದು ರಾಜಕಾಲುವೆ ಇದು. ಇದನ್ನ ಹಿಂಗ್ ಬಂದು ಮತ್ತೆ ಹಿಂಗ್ ಕಟ್ ಮಾಡ್ತಾರೆ, ಏನೋ ಇದಕ್ಕೆ ಡ್ಯಾಮೇಜ್ ಆಗ್ಬಾರ್ದು ಅಂತ ಹಿಂಗ್ ಕಟ್ ಮಾಡಿ ಇಲ್ಲಿಂದ ಬಿಟ್ಟಿದ್ದಾರೆ. ಹೋಗ್ರ ಕಡೆ ನೋಡಿ ಮೇಡಮ್, ಚರಂಡಿ ಬಂದಿರೋದು. ಬರಕೋರಿಗೆ ಇಷ್ಟು ಅನ್ಯಾಯ ಆಗ್ತಾ ಇದೆ. ಇಲ್ಲಿರೋದೆಲ್ಲ ಮೈನಾರಿಟಿ ವರ್ಗದವರು ಇವರಿದ್ದಾರೆ, ತೆಗಿಬೇಕು ಮೇಡಮ್. ಈಗ ಹೆಂಗ್ ಓಪನ್ ಆಗುತ್ತೆ?
ಆಮೇಲೆ ಅದು ನಮ್ಮ ಜಾಗ ಅಂತ ಹೇಳ್ಬಿಟ್ಟು ಅಲ್ಲಿ ಕ್ಲೋಸ್ ಮಾಡಿ.
ಸರ್, ಇಲ್ಲಿ ಜಾಮ್ ಆಗಿರೋದು ಸರ್.
ಮೇಡಮ್ ಇಲ್ಲಿ ಬನ್ನಿ ಮೇಡಮ್. ಮೇಡಮ್ ಇಲ್ಲಿ ಈ ಕಾಲುವೆ ಜಾಮ್ ಆಗಿಲ್ಲ, ಬನ್ನಿ ಮೇಡಮ್, ಸ್ವಲ್ಪ ಬನ್ನಿ ಮೇಡಮ್.
ಇಲ್ಲಿ ಮೇಡಮ್, ಇಲ್ಲಿ ಜಾಮ್ ಆಗಿರೋದು ಮೇಡಮ್.
ನೋಡು ಮಿರ್ಸಕ್ಕ ಮೇಡಮ್, ದಯವಿಟ್ಟು ಇಲ್ಲಿ ಸ್ವಲ್ಪ ಬನ್ನಿ.
ಇಲ್ಲಿಂದ ಹಿಂಗೆ ಬಂದಿದೆ, ಇಲ್ಲಿ ಜಾಮ್ ಆಗಿದೆ.
ಇಲ್ಲಿ ಕ್ಲಿಯರ್ ಇದೆ ಮೇಡಮ್.
ಇದು ತೆಗೆಯೋದಕ್ಕೆ ಇವರು ಸ್ವಲ್ಪ ಇದರಲ್ಲಿರೋದ್ರಿಂದ ಇವ್ರಿಗೆ ಅಷ್ಟು ತಾಕತ್ತಿಲ್ಲ ಇವ್ರಿಗೆ.
ಆ ತೆಗೆಯೋದಕ್ಕೆ ಅವ್ರಿಗೆ ಧೈರ್ಯ ಸಾಕಾಗ್ತಾ ಇಲ್ಲ ಮೇಡಮ್.
ಬೆಳಿಗ್ಗೆಯಿಂದ ಹೇಳ್ತಾ ಇದ್ದೀವಿ ಮೇಡಮ್, ಇದು ಫುಟ್ಬಾಲ್ ಜಾಗ ಸರ್, ನಿಮ್ಗೆ ರೈಟ್ಸ್ ಇದೆ, you are the superior, ತೆಗೀರಿ ಸರ್ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀವಿ.
ಇದು ತೆಗೆಯೋದಕ್ಕೆ ಧೈರ್ಯ ಸಾಕಾಗ್ತಾ ಇಲ್ಲ. ಯಾಕೆ ಏನಾದ್ರೂ ಇದು ಹೌದು ಮೇಡಮ್, ತೆಗೆದ್ರೇನೆ ಇದು ಅದೆಲ್ಲ ಗೊತ್ತಾಗುತ್ತೆ ಮೇಡಮ್, ಬ್ಲಾಕ್ ಆಗಿರೋದೆಲ್ಲ ಗೊತ್ತಾಗುತ್ತೆ.
ಟೆಕ್ನಿಕಲ್ ಆಗಿ ನಮ್ಮಲ್ಲಿ ಜೆ ಇ I W C W ವೆರಿಫೈ ಮಾಡೋದು ಟೆಕ್ನಿಕಲ್ ಆಗಿ ಎಲ್ಲಿ ನಾವು ಕ್ಲಿಯರ್ ಮಾಡೋದು, ನಾವು ಸರ್ವೆ ಹಾಕಿದ್ವಿ.
ಏ ಮೀಡಿಯಾ ಅವರು ಸ್ವಲ್ಪ ಬಂದ್ರಪ್ಪ, ಯಾರು ಮೀಡಿಯಾ ಅವರು?
ಡ್ರೈನ್ ಮಾಡ್ದಂಗೆ ಅಲ್ಲ ಏರಿಯಾ ಕ್ಲಿಯರ್ ಮಾಡ್ಬಿಡ್ತೀವಿ.
ಈಗ ನನ್ನ ಕಡೆ ನನ್ನ ಕಡೆಯಿಂದ ಸರ್ವೆ ಮಾಡಿಸ್ಕೊಡ್ಬೇಕಂದ್ರೆ ನಾನು ಇಮಿಡಿಯೇಟ್ ಮಾಡಿಸ್ಕೊಡ್ತೀನಿ.
ಸರ್ವೆ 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 ಮಾಡ್ತೀವಿ, ಮಾಡಿಸ್ಕೊಡಿ.
ನಾನು ಸರ್ವೆ ಮಾಡಿಸ್ಕೊಡ್ತೀನಿ.
ಮೇಡಮ್ ದಯವಿಟ್ಟು ಇದು ಎಷ್ಟು ದಿವಸ ತಗೊಳುತ್ತೆ ಅಂತ ಸ್ವಲ್ಪ ಹೇಳ್ಬಿಟ್ರೆ, ಯಾಕಂದ್ರೆ ಮೇಡಮ್ ಇಲ್ಲಿ ಏನಂದ್ರೆ ತಾವು ವರ್ಕ್ ತಮ್ಮೆಲ್ಲ ನಮ್ಗೆ ನಂಬಿಕೆ ಇದೆ ಮೇಡಮ್, ತಮ್ಮೆಲ್ಲ ನಮ್ಮ ತಮ್ಮೆಲ್ಲ ನಮ್ಗೆ ನಂಬಿಕೆ ಇದೆ. ಯಾಕಂದ್ರೆ ಮುನ್ಸಿಪಾಲಿಟಿ ನಗರಸಭೆಗೆ ಇವತ್ತಿಗೆ ನಾವು ಇಪ್ಪತ್ತು ಲೆಟರ್ಗಳು ಕೊಟ್ಟಿದ್ದೇವೆ, ಪ್ರತಿಯೊಂದು ಸಂಘಟನೆಗಳ ಮುಖಾಂತರವಾಗಿ ಪ್ರತಿಯೊಂದು ಸಂಘಟನೆಗಳಿಂದ ಮುಖ ಕೊಟ್ಟಿದ್ದೀವಿ, ಸಾರ್ವಜನಿಕರು ಕೊಟ್ಟಿದ್ದಾರೆ.
ಹೊಸದಾಗಿ ಬಂದಿದ್ದಾರೆ ಮೇಡಮ್ ಅವರು.